ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಅಕ್ಕಿ ಬೇಳೆ ರವೆ ನೆನೆಸೋದು ಬೇಡ ರುಬ್ಬೋದು ಬೇಡ ಫರ್ಮೆಂಟೇಷನು ಬೇಡ ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲೂ ತುಂಬಾ ಸಾಫ್ಟು ಟೇಸ್ಟಿಯಾಗಿರುವಂಥ ಇಡ್ಲಿಯನ್ನು ನೀವು ಮಾಡ್ಕೋಬೋದು ನನ್ನ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ ಈಗ ಒಂದು ಪಾತ್ರೆಗೆ ನಾನು ಈ ಬಟ್ಲೆ ಎರಡು ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ಇದನ್ನು ಸೋಸ್ ಬಿಟ್ಟನೇ ತೊಗೊಂಡಿದ್ದೀನಿ ನೋಡಿ ಎರಡು ಬಟ್ಲು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ ಅದರಲ್ಲೇ ಒಂದು ಬಟ್ಲಾಗಷ್ಟು ಸಣ್ಣ ರವೆ ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ರಿ ಅದನ್ನು ತಗೊಂಡು ಎರಡು ಹಿಟ್ಟಿ ಒಂದು ರವೆ ರೀ ಒಂದು ಬಟ್ಲಾಗಷ್ಟು ಮೊಸರು ಸೊಪ್ಪು ಗಿರು ಮೊಸರನ್ನ ಹಾಕಿರಿ ಹುಳಿ ಮೊಸರು ಬೇಡ್ರಿ ಇದಕ್ಕೊಂದು ಅರ್ಧ ಬಟ್ಲಾಗಷ್ಟು ಫಸ್ಟ್ ಆ ಮೊಸರಿನ ಬಟ್ಲಲ್ಲಿ ನೀರನ್ನು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊತೀನಿ ಆಮೇಲೆ ನೋಡಿಬಿಟ್ಟು ನೀರನ್ನು ಹಾಕೋತೀನಿ ರೀ ಇಡ್ಲಿ ಹಿಟ್ಟು ಯಾವ ರೀತಿ ಇರ್ತದಲ್ಲ ಅದು ಅದರಷ್ಟೇ ನೀವು ನೋಡಿ ನೀರನ್ನು ಹಾಕ್ಕೊಂಡು ಹಿಟ್ಟು ಕಲಸಿ ರೆಡಿ ಮಾಡ್ಕೊಳ್ರಿ ಇನ್ನೊಂದು ಬಟ್ಲಾಗಷ್ಟು ಹಾಕ್ತೀನಿ ರೀ ನಾನು ಒಂದೂವರೆ ಬಟ್ಲಾಗಷ್ಟು ನೀರನ್ನು ಹಾಕಿದ್ದೀನಿ ರೀ ನೋಡಿ ಒಂದೆರಡು ಡೈರೆಕ್ಷನ್ ಮಿಕ್ಸ್ ಆದಮೇಲೆ ಒಂದೆರಡು ಡೈರೆಕ್ಷನ್ದಾಗ ಒಂದು ಎರಡು ನಿಮಿಷ ಆಗಷ್ಟು ಈ ರೀತಿ ಮಿಕ್ಸ್ ಮಾಡ್ಕೊರಿ ಒಂದೆರಡು ಡೈರೆಕ್ಷನ್ ಅವಾಗ ಏನಾಗ್ತದೆ ಹಿಟ್ಟಿನ ಸ್ವಲ್ಪ ಆಗಿಬಿಡ್ತದೆ ರೀ ನೋಡಿ ನೀಟಾಗಿ ಮಿಕ್ಸ್ ಆಗಿದ್ರಿ ಈ ಹಿಟ್ಟು ಮತ್ತು ರವೆ ಚೆಂದಂಗೆ ನೆನಿಲಿರಿ ಇದನ್ನ ಮುಚ್ಚಿ ಹತ್ತು ನಿಮಿಷ ತೆಗೆದಿಡ್ತೀನಿ ರೀ ಇದು ನೆನಪು ತಕ್ಕ ಒಂದು ಏನು ಮಾಡ್ಕೊತೀನಿ ರೀ ಇನ್ಸ್ಟಂಟ್ ಇಡ್ಲಿ ಇನ್ಸ್ಟಂಟ್ ಚಟ್ನಿ ಈ ಕಡಾಯಿಗೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಹಾಕಿನ್ರಿ ಎಣ್ಣೆ ಕಾಯಿದ ಮೇಲೆ ಒಂದು ಅರ್ಧ ಈರುಳ್ಳಿಯನ್ನು ಹಾಕಿದ್ದೀನಿ ರೀ ಒಂದು ಮೂರು ಮೆಣಸಿನ್ಕಾಯಿ ಸ್ವಲ್ಪ ಹಸಿ ಶುಂಠಿ ಮೂರು ಬಳ್ಳುಳ್ಳಿ ಹೆಸಳನ್ನ ಹಾಕ್ತಾಯಿದ್ದೀನಿ ಸ್ವಲ್ಪ ಹಣ್ಣು ಈಗ ಈರುಳ್ಳಿ ಮೆಣ್ಸಿನ್ಕಾಯಿನೆಲ್ಲ ಫ್ರೈ ಮಾಡ್ಕೊತೀನಿ ಈ ಫ್ರೈ ಮಾಡಿ ಚಟ್ನಿ ಮಾಡಿದ್ರೆ ಟೇಸ್ಟೂ ತುಂಬಾ ಚೆನ್ನಾಗಿ ಬರ್ತದೆ ಒಂದು ನಿಮಿಷ ಆಗಷ್ಟೇ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ ಹೈ ಫ್ಲೇಮ್ದಲ್ಲಿ ಇಟ್ಟನೇ ಮಾಡೀನಿ ರೀ ಇದಕ್ಕೊಂದು ಎರಡು ಸ್ಪೂನ್ ಆಗ ಶೇಂಗಾನ ಹಾಕ್ತಾಯಿದ್ದೀನಿ ಸಿಪ್ಪೆ ತೆಗೆದುಬಿಟ್ಟು ಹಾಕಿದ್ದೀನಿ ಹುರಿದಿರೋ ಶೇಂಗಾ ನೀವು ಸಿಪ್ಪೆ ದರಸಲೇನು ಹಾಕ್ಬೋದು ಎರಡು ಸ್ಪೂನ್ ಆಗಷ್ಟೇ ಪುಟಾನಿ ಅಥವಾ ಹುರ್ಗಡ್ಲೆಯನ್ನು ರೀ ಇವಂತೂ ಹುರಿದಿದ್ದೇ ಇರ್ತವೆ ಹಾಗೇನೇ ಒಂದು ಅರ್ಧ ನಿಮಿಷ ಆಗಷ್ಟೇ ಮಿಕ್ಸ್ ಮಾಡ್ಕೊಂಡೀನಿ ಅಷ್ಟೇ ಗ್ಯಾಸನ್ನು ಆಫ್ ಮಾಡಿದ್ದೀನಿ ರೀ ಒಂದು ಚೂರು ರೀ ಹಾರದ ಮೇಲೆ ಮಿಕ್ಸಿಗೆ ಹಾಕೋತೀನಿ ರೀ ನೋಡಿ ರುಚಿಗೆ ತಕ್ಕ ಉಪ್ಪು ಈಗ ಒಂದು ಬಟ್ಲಾಗಷ್ಟು ನೀರನ್ನು ಹಾಕ್ಕೊಂಡು ನಿಮ್ಗೆ ಚಟ್ನಿ ಎಷ್ಟು ತೆಳುಬೇಕೋ ಬಟ್ಟಿ ಬೇಕೋ ನೋಡಿಕೊಂಡು ನುಣ್ಣಗೆ ರುಬ್ಕೋತೀನಿ ರೀ ನಾನು ನೋಡಿ ನಾನು ತುಂಬ ತೆಳಗುನೂ ಮಾಡಲ್ಲ ತುಂಬ ಗಟ್ಟಿನೂ ಮಾಡಲ್ಲ ಚಟ್ನಿ ರೆಡಿ ಆಗಿದ್ರಿ ಇದೇ ರೀತಿನೂ ತಿನ್ಬೋದು ಅಥವಾ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರ್ತದೆ ಒಗ್ಗರಣೆಗೆ ಒಂದು ಸ್ವಲ್ಪ ಅರ್ಧ ಸ್ಪೂನ್ ಎಣ್ಣೆ ಸಾಸಿವೆ ಜೀರಿಗೆ ಕರಿಮೆ ಒಣ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆಯನ್ನು ಹಾಕಿದ್ದೀನಿ ರೀ ಆ ಒಗ್ಗರಣೆಯನ್ನು ನಾನು ಇದಕ್ಕೆ ಹಾಕ್ತೀನಿ ರೀ ನೋಡಿ ನೀವು ತೆಳು ಗಟ್ಟಿ ನೋಡಿ ಮಾಡ್ಕೊರಿ ಇನ್ನೊಂದು ಸ್ವಲ್ಪ ನೀವು ತೆಳು ಬೇಕಂದ್ರೆ ನೀರು ಉಪ್ಪನ್ನು ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಳ್ರಿ ನೋಡಿ ಚಟ್ನಿ ರೆಡಿ ರೆಡಿಯಾಗ್ಯದ್ರಿ ನೋಡಿ ಎಷ್ಟು ಚೆನ್ನಾಗಿ ಬಂದ್ರೆ ಈರುಳ್ಳಿ ಬೇಸ್ ಹಾಕಿರೋ ಚಟ್ನಿ ಟೇಸ್ಟು ತುಂಬಾ ಚೆನ್ನಾಗಿರ್ತದೆ ರೀ ಒಮ್ಮೆ ಇದನ್ನು ಖಂಡಿತ ಟ್ರೈ ಮಾಡಿ ನೋಡಿರಿ ನನ್ನ ಕದಕ ಸೈಡಿಗೆ ಇಡ್ತೀನಿ ನೋಡಿ ಈಗ ಹತ್ತು ನಿಮಿಷ ಆಗಿದೆ ರೀ ರವೆ ಹಿಟ್ಟನ್ನು ಚೆಂದಾಗಿ ನೆಂದಿರ್ತದೆ ರೀ ನೋಡಿ ಈ ರೀತಿ ಒಂದು ನಿಮಿಷ ಆಗೋಷ್ಟು ಒಂದೇ ಡೈರೆಕ್ಷನ್ದಾಗ ತಿರುಗ ತಿರು ಸ್ವಲ್ಪ ಹಿಟ್ಟನ್ನು ಫುಲ್ ಆಗ್ತೈತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದೆ ನೋಡಿ ಈಗ ಅದನ್ನೂ ಮಿಕ್ಸ್ ಮಾಡ್ಕೋತೀವಿ ರೀ ಮಿಕ್ಸ್ ಆಗಿದೆ ರೀ ಈಗ ನೀರು ಕರೆಕ್ಟಾಗಿತ್ತು ಹಿಟ್ಟು ತೋ ಕರೆಕ್ಟ್ ಆಗಿದ್ರೆ ತುಂಬ ತೆಳು ಅಂದರೆ ಇದೇ ರೀತಿ ಇಡ್ಲಿ ಹಿಟ್ಟಿಗೆ ಯಾವ ರೀತಿ ಬೇಕು ಆ ರೀತಿ ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟು ಇನ್ನೋನ್ನ ಹಾಕ್ತಾಯಿದ್ದೀನಿ ಇನ್ನೋ ಬೇಡ ಒಳ್ಳೆ ಇಲ್ಲ ಅಂದ್ರೆ ನೀವು ಬೇಕಿಂಗ್ ಸೋಡ ಅನ್ನೋದನ್ನು ಹಾಕಿರಿ ನಡಿತೈತಿ ಇನ್ನೋನ್ ಲಾಸ್ಟಿಗೆ ಹಾಕಬೇಕು ಅದು ಆ್ಯಕ್ಟಿವೇಟ್ ಆಗೋಕ್ಕೆ ಸ್ವಲ್ಪ ನೀರನ್ನು ಹಾಕ್ತೀನಿ ರೀ ಈಗ ಅದನ್ನೂ ಮಿಕ್ಸ್ ಮಾಡ್ಕೋತೀನಿ ರೀ ನಮ್ಗೆ ಇನೋ ಬೇಡ ಅಂದ್ರೆ ನೀವು ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಮಾಡ್ಕೊರಿ ನೋಡಿ ಈಗ ಹಿಟ್ಟು ರೆಡಿ ಆಗಿದೆ ಈಗ ಇಡ್ಲಿ ಪ್ಲೇಟಿಗೆ ನಾನು ಆಲ್ರೆಡಿನೂ ಎಣ್ಣೆಯನ್ನು ಹಚ್ಚಿ ಇಟ್ಕೊಂಡಿದ್ದೀನಿ ನೋಡಿರಿ ಈಗ ಹಿಟ್ಟನ್ನು ಹಾಕ್ತೀನಿ ನೋಡಿರಿ ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ನೀವು ಈ ಅನ್ನು ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡಬಹುದು ನೋಡಿ ಹಿಟ್ಟು ಅಕ್ಕಿ ಬೇಳೆ ರವೆ ನೆನೆಸಿ ರುಬ್ಬುವುದು ನೆನಪಾರಿದ್ರೆ ಅಂದ್ರೂ ಬೆಳಗ್ಗೆ ಗಡಿಬಿಡಿಯಲ್ಲಿ ನಿಮ್ಮ ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ ನೋಡಿ ಸ್ಟೀಮ್ ಮಾಡೋಕೆ ಆಲ್ರೆಡಿ ನೀರನ್ನು ಕೈಲಿಕ್ಕೆ ಇಟ್ಟೀನಿ ನೋಡಿ ಮುಚ್ಚಿ ಐದು ನಿಮಿಷ ಸ್ಟೀಮ್ ಮಾಡ್ತೀನಿ ನೋಡಿ ಐದು ನಿಮಿಷ ಆಗಿದೆ ನೋಡಿ ಚೆನ್ನಾಗಿ ಬೇದ ಸ್ವಲ್ಪ ಆರ್ಲಿ ರೀ ನಾನು ನಿಮ್ಗೆ ಇದನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ ರೀ ನೋಡಿರಿ ಬಿಟ್ಟು ತೋರಿಸ್ತೀನಿ ನೋಡ್ರಿ ಎರಡು ಹಿಟ್ಟಿಗೆ ಒಂದರವೇ ಹಾಕ್ಬೇಕು ರೀ ತುಂಬಾ ಚೆನ್ನಾಗಿ ಬರ್ತಾವ್ರಿ ಇಡ್ಲಿ ನೋಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಪರ್ಫೆಕ್ಟಾಗಿ ಇಡ್ಲಿ ಬಂದ್ರಿ ಎಷ್ಟು ಸಾಫ್ಟ್ ಅದಾವೆ ನೋಡಿರಿ ನೋಡಿ ಆ ಇನ್ನೋದಿಂದ ಸ್ವಲ್ಪ ಇಷ್ಟು ಸಾಫ್ಟ್ ಬರ್ತಿರ್ಬೋದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಿದರೆ ಇದಕ್ಕಿಂತ ಒಂದು ಗಟ್ಟಿ ಬರ್ತಿರ್ಬೋದು ರೀ ಅಷ್ಟೇ ನೋಡಿ ತುಂಬಾ ಆಗಿರೋ ಇಡ್ಲಿ ಬಂದವ್ರಿ ಇನ್ನೊಂದನ್ನು ತೋರಿಸ್ತೀನಿ ಇನ್ನೋ ಕೆಲವರು ಹೆಲ್ತಿಗೆ ಒಳ್ಳೇದಲ್ಲ ಥರ ನೀವು ಏನೋ ಅನ್ನೋರು ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಮಾಡ್ಕೊಳಿ ಎಲ್ಲ ಇಡ್ಲಿನೂ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಸಾಫ್ಟ್ ಆಗಿಯೇ ಬಂದವ ನೋಡಿ ತುಂಬಾ ಈಸಿಯಾಗಿರುವಂಥ ರೆಸಿಪಿ ಅದ್ರಿ ಎಲ್ಲ ಇಡ್ಲಿನೂ ಎಷ್ಟು ಚೆನ್ನಾಗಿ ಬಂದವ ನೋಡಿ ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಆಗಿರುವ ಇಡ್ಲಿ ರೆಡಿ ರೆಡಿಯಾಗಿರೋದ್ರ ಜೊತೆ ಇನ್ಸ್ಟಂಟ್ ಚಟ್ನಿನೂ ರೆಡಿ ಆಗಿದೆ ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿ ತುಂಬಾ ಸಾಫ್ಟ್ ಇಡ್ಲಿ ಇಡ್ಲಿ ನೋಡಿ ಬಿಸಿ ಬಿಸಿ ಇಡ್ಲಿ ರೆಡಿ ಆಗ್ಯಾವ್ರಿ ಅದ್ರ ಜೊತೆ ಆಗಿರೋ ಚಟ್ನಿನೂ ರೆಡಿ ಆಗಿದೆ ಈ ಇಡ್ಲಿ ಚಟ್ನಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಮತ್ತೆ ಒಳ್ಳೆ ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ ಎಲ್ಲರಿಗೂ ಕನ್ನಡತೆ ಅಡುಗೆ ಚಾನಲ್ಗೆ ಸ್ವಾಗತ ಅಕ್ಕಿ ಬೇಳೆ ನೆನೆಸೋದು ಬೇಡ ರುಬ್ಬೋದು ಬೇಡ ಫರ್ಮೆಂಟೇಷನು ಬೇಡ ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲೇ ನೀವು ಈ ದೋಸೆಯನ್ನು ಮಾಡ್ಕೋಬೋದು ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಇಲ್ಲ ನಾನು ಅರ್ಧ ಬಟ್ಲಾಗಷ್ಟು ಸಣ್ಣ ರವೆ ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ರಿ ಅದನ್ನ ತಗೊಂಡಿದ್ದೀನಿ ಇದು ಇಲ್ಲಾಂದ್ರೆ ನೀವು ದಪ್ಪ ರವೆ ಏನಾದ್ರು ತಗೋಬಹುದ್ರಿ ಇದಕ್ಕೆ ನಾನೀಗ ಸ್ವಲ್ಪ ನೀರನ್ನು ಹಾಕ್ತೀನಿ ಆ ರವೆ ಮುಳುಗಷ್ಟ್ರಿ ಈಗ ನಾವು ಹತ್ತು ನಿಮಿಷ ತೆಗೆದಿಡ್ತೀನಿ ರವೆ ಚಂದಂಗೇ ನೆನಲಿರ್ ಇನ್ನೊಂದು ಪಾತ್ರೆಗೆ ನಾನು ಅದೇ ಬಟ್ಲೆ ಒನ್ ಫೋರ್ತ್ ಬಟ್ಲಾಗಷ್ಟು ದಪ್ಪ ಅವಲಕ್ಕಿಯನ್ನು ತಗೊಂಡಿದ್ದೀನಿ ಸ್ವಚ್ಛ ಮಾಡಿ ಇಟ್ಕೊಂಡಿರುವ ಅವಲಕ್ಕಿ ನೀವು ತೆಳು ಅವಲಕ್ಕಿ ಏನಾದ್ರು ತೊಗೋಬೋದು ಇವೆರಡೂ ಇಲ್ಲಾಂದ್ರೆ ಅದರಷ್ಟೇ ಅನ್ನವನ್ನು ರೀ ಅದರ ಆ ಅನ್ನವನ್ನು ಏನು ಮಾಡಬೇಕು ನೀವು ರುಬ್ಬು ಮುಂದೆ ಹಾಕ್ಬೇಕು ರೀ ಈಗ ಈ ಅವಲಕ್ಕಿಯನ್ನು ತೊಳೆದ್ಬಿಟ್ಟು ತೊಗೋತೀನಿ ರೀ ನೋಡಿ ಇದಕ್ಕೆ ಇನ್ನೊಂದು ನಾಲ್ಕೈದು ಸ್ಪೂನ್ ಆಗಷ್ಟು ನೀರನ್ನು ಹಾಕಿ ಅವಲಕ್ಕಿ ಚೆನ್ನಾಗಿ ನೆನಲ್ರಿ ಇದನ್ನು ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ಅವಲಕ್ಕಿ ರವೆ ನೆನೆಲಿರಿ ನೋಡಿರಿ ಹತ್ತು ನಿಮಿಷ ರೀ ಈ ಮಿಕ್ಸಿ ಜಾರಿಗೆ ನಾನು ಆ ರವೆಯನ್ನು ಹಾಕ್ತಾಯಿದ್ದೀನಿ ರೀ ಆ ನೆನೆಸಿರುವ ಅವಲಕ್ಕಿ ಮೊಸರನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ ರೀ ನಾನು ಈಗ ಇದನ್ನು ನುಣ್ಣಗೆ ರುಬ್ಕೋತೇನೆ ರೀ ನೋಡಿ ನುಣ್ಣಗೆ ರುಬ್ಕೊಂಡಿದ್ದೀನಿ ಈ ರೀತಿ ಫ್ರೈನ ಪೇಸ್ಟ್ ಆಗಬೇಕು ಇದು ನೋಡಿ ಈಗ ಇದು ಕರೆಕ್ಟಾಗಿ ಆಗ್ಯದ ರೀ ಇದಕ್ಕೆ ನಾನು ಒಂದು ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ಕೊಂಡಿರೋ ರೆಡಿಮೇಡ್ ತಂದಿರೋದು ಇತ್ತು ಅಕ್ಕಿ ಬೀಸ್ ಮನೆಯಲ್ಲಿ ಮಾಡಿರಿ ಯಾವುದಾದ್ರೂ ನಡಿತದೆ ರೀ ಇದ್ದು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ಪೂನ್ ಸಕ್ಕರೆನ ಸಕ್ಕರೆ ಹಾಕ್ತಾಯಿದ್ದೀನಿ ದೋಸೆ ಕಲರ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಈಗ ಇದಕ್ಕೆ ಇನ್ನೊಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕ್ಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ನೀವು ಇದನ್ನು ನೀರನ್ನು ಹಾಕ್ಕೊಂಡು ನುಣ್ಣಗೆ ಇನ್ನೊಮ್ಮೆ ರುಬ್ಕೊಂಡ್ಬಿಟ್ಟು ತಗೋತೀನಿ ರೀ ನಾನು ನೋಡಿ ತುಂಬ ತೆಳಗುನೋ ಮಾಡ್ಕೊಂಡಿಲ್ಲ ತುಂಬ ಗಟ್ಟಿನೂ ಮಾಡಿಲ್ಲ ಆ ರೀತಿ ನೋಡಿ ನೋಡಿಬಿಟ್ಟು ನೀರನ್ನು ಹಾಕ್ಕೊಂಡು ರುಬ್ಕೊಂಡು ತೊಗೊಂಡಿದ್ದೀನಿ ರೀ ನಾನು ಈಗ ಇದನ್ನು ಈ ಪಾತ್ರೆಗೆ ಹಾಕ್ತೀನಿ ರೀ ನೋಡಿ ಬೆಳಗ್ಗೆ ಗಡಿಬಿಡಿಯಲ್ಲಿ ರವೆ ಮತ್ತು ಅವಲಕ್ಕಿ ನೆನೆಸ್ಬಿಟ್ರೆ ದೋಸೆ ರೆಡಿ ಆಗ್ತದೆ ರೀ ನೋಡಿ ಇದಕ್ಕೊಂದು ಸ್ವಲ್ಪ ಸೋಡಾ ಒನ್ ಫೋರ್ಟಿ ಸ್ಪೂನ್ ಆಗೋಷ್ಟು ಹಾಕ್ತಾಯಿದ್ದೀನಿ ರೀ ಅದ್ರ ಮೇಲೆ ಒಂದು ಸ್ವಲ್ಪ ನಿಂಬೆ ರಸ ಹಾಕ್ತೀನಿ ರೀ ಅವಾಗ ಅದು ಸೋಡಾನು ಆ್ಯಕ್ಟಿವೇಟ್ ಆಗ್ತದೆ ನೋಡಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ಲಾಸ್ಟಿಗೆ ಹಾಕ್ಬೇಕು ರೀ ಸೋಡಾ ಮತ್ತು ನಿಂಬೆ ರಸ ನೋಡಿ ಈಗ ಮಿಕ್ಸ್ ರೀ ಹಿಟ್ಟು ರೆಡಿ ಆಗ್ಯದ ರೀ ನಾನು ದೋಸೆಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ ತುಂಬ ತೆಳುವೂ ಆಗಿಲ್ಲ ತುಂಬ ಗಟ್ಟಿನೂ ಆಗಿಲ್ಲ ನೋಡಿ ಎರಡೂ ದೋಸೆ ಆಗ್ತದೆ ಸಾಫ್ಟ್ ದೋಸೆನು ಮಾಡಿ ತೋರಿಸ್ತೀನಿ ಕ್ರಿಸ್ಪಿ ದೋಸೆನೂ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ ಯಾವ್ದು ಇಷ್ಟನೋ ನಿಮ್ಗೆ ಯಾವ ರೀತಿ ಬೇಕೋ ನೀವು ಆ ರೀತಿ ಮಾಡ್ಕೊರಿ ಫಸ್ಟಾಗಿ ಸಾಫ್ಟ್ ದೋಸೆನ ಹಾಕಿ ತೋರಿಸ್ತೀನಿ ರೀ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ನೀವು ಎಣ್ಣೆನೂ ಹಾಕ್ಬೋದು ನೋಡಿರಿ ಈಗ ಇದು ಬೇಯಾರ ದೋಸೆನೂ ನೋಡಿರಿ ಎಷ್ಟು ಚೆನ್ನಾಗಿ ತೂ ತೂತಾಗಿ ಇದೇ ರೀತಿ ಬಂದ್ರೆ ದೋಸೆ ಟೇಸ್ಟು ತುಂಬಾ ಚೆನ್ನಾಗಿರ್ತದೆ ರೀ ದೋಸೆನೂ ತುಂಬ ನೋಡಿ ನಾನು ನಿಮ್ಮ ಕಲರ್ನೂ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕೆಂಪೋಗಾಗಿರೋ ಕಲರ್ನೂ ಬಂದದೆ ಈಗ ಸಾಫ್ಟ್ ದೋಸೆಯನ್ನು ಹಾಕಿ ತೋರಿಸಿದ್ದೀನಿ ನಾನು ಇನ್ನೊಂದನ್ನು ತೆಳು ದೋಸೆನೂ ಹಾಕಿ ತೋರಿಸ್ತೀನಿ ಈ ರೀತಿ ಸಾಫ್ಟ್ ದೋಸೆ ಮಾಡಿ ಮಕ್ಕಳಿಗೆ ಈ ರೀತಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ನೋಡಿ ರವೆಯಿಂದ ಕ್ರಿಸ್ಪಿನೂ ಆಗಿ ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಕ್ರಿಸ್ಪಿಯಾಗಿರುವಂಥ ದೋಸೆ ಬಂದವ್ರಿ ನೋಡಿರಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ತುಂಬಾ ಕ್ರಿಸ್ಪಿಯಾಗಿರ್ತಾವ್ರಿ ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬಂದವು ಈ ದೋಸೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನೋಡಿರಿ ಮತ್ತೆ ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಅಕ್ಕಿ ಬೇಳೆ ನೆನೆಸೋದು ಬೇಡ ರುಬ್ಬೋದು ಬೇಡ ಫರ್ಮೆಂಟೇಷನು ಬೇಡ ಬೆಳಗಿನ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಈ ದೋಸೆಯನ್ನು ನೀವು ಮಾಡ್ಕೋಬೋದು ಈಸಿನೂ ಟೇಸ್ಟಿನೂ ಇವತ್ತು ನಾನಿಲ್ಲಿ ಮೊಸರು ಈನೋ ಸೋಡಾ ಏನನ್ನು ಬಳಸ್ತೇನೆ ಮಾಡ್ತಾ ಇದ್ದೀನಿ ರೀ ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಇದ್ದೇ ಇರ್ತಾವೆ ರೀ ಇದನ್ನು ನೀವು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ನನ್ನ ರೀತಿಯಲ್ಲಿ ಈ ದೋಸೆಯನ್ನು ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಇಲ್ಲಿ ನಾನು ಒಂದು ಬಟ್ಲಾಗಷ್ಟ ಸೋಸ್ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ ಅಕ್ಕಿ ಬಿಸಿ ಮನೆಯಲ್ಲಿ ಮಾಡಿರೋ ಹಿಟ್ಟಾದರೂ ತಗೋರಿ ಅಥವಾ ನೀವು ರೆಡಿಮೇಡ್ ತಂದಿರೋ ಹಿಟ್ಟಾದರೂ ನಡೀತದೆ ರೀ ಇದಕ್ಕೆ ನಾನು ಎರಡು ಸ್ಪೂನ್ ಆಗಷ್ಟು ಸಣ್ಣ ರವೆ ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ ಅದನ್ನು ಹಾಕ್ತಾ ಇದ್ದೀನಿ ಮತ್ತು ಇದು ಹಸಿ ರವೆ ಇದರಿಂದ ಟೇಸ್ಟು ಚೆನ್ನಾಗಿ ಬರ್ತದೆ ಮತ್ತು ದೋಸೆನೂ ಕ್ರಿಸ್ಪಿ ಆಗ್ತದೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ಪೂನ್ ಸಕ್ಕರೆನ ಸಕ್ಕರೆನ ಹಾಕ್ತಾಯಿದ್ದೀನಿ ರೀ ಸಕ್ಕರೆಯಿಂದ ಕಲರ್ ಚೆನ್ನಾಗಿ ಬರ್ತದೆ ರೀ ಇದನ್ನು ಮಿಕ್ಸ್ ಮಾಡ್ತೀನಿ ರವೆ ರವೆ ಹಿಟ್ಟು ಸಕ್ಕರೆ ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿರಿ ಈಗ ಇದಕ್ಕೆ ನೀರನ್ನು ಹಾಕಿ ದೋಸೆ ಹಿಟ್ಟನ್ನು ಕಲಸಿ ರೆಡಿ ಮಾಡ್ತೀನಿ ರೀ ಯಾವುದೇ ರೀತಿ ಗಂಟಾಗಲಾರಂಗೆ ಕಲಸಿ ರೆಡಿ ಮಾಡಿರಿ ನಾನು ಈಗ ಒಂದು ಬಟ್ಲ ಹಿಟ್ಟಿಗೆ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ರೀ ಅಥವಾ ಇದ್ರೆ ಅದರಲ್ಲೇನು ಮಾಡ್ಕೊಳ್ರಿ ಅಂದರೆ ಯಾವುದೇ ರೀತಿ ಗಂಟಾಗಲ್ಲ ಬೇಗನೆ ಹಿಟ್ಟು ಇದನ್ನ ಹಾಕ್ತದೆ ರೆಡಿ ಆಗ್ತದೆ ನೋಡಿ ನಾನು ನಿಮಗೆ ತೋರಿಸ್ತೀನಿ ನೀರು ಆಮೇಲೆ ಹಾಕೊಳಕ್ಕೆ ಬರ್ತದ ಫಸ್ಟ್ ಗಂಟಾಗಲಾರ್ದಂಗೆ ಹಿಟ್ಟನ್ನು ಕಲಿಸಿ ರೆಡಿ ಮಾಡ್ಕೋತೀನಿ ರೀ ನೋಡಿ ಯಾವುದೇ ಒಂದು ಗಂಟಿಲ್ಲ ನೋಡಿರಿ ಈಗದು ರವೆ ಹಿಟ್ಟು ನೆನೆಲಿರಿ ನಾನು ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿರ್ತೀನಿ ರವೆನೂ ಚೆಂದಂಗೆ ನೆನೀತದೆ ಈಗ ಒಂದು ಕಡಾಯಿಗೆ ನಾನು ದೊಡ್ಡ ಸ್ಪೂನ್ನಿಂದನೇ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನು ಹಾಕ್ತಾಯಿದ್ದೀನಿ ರೀ ಎಣ್ಣೆ ಕಾಯಿಲಿ ರೀ ಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚೀರಿಗೆ ಏನು ಹಾಕ್ತಾಯಿದ್ದೀನಿ ಚೀರಿಗೆ ಈಗ ಫ್ರೈ ಆಗಲಿ ರೀ ನೋಡಿ ಜೀರಿಗೆ ಫ್ರೈ ಆದಮೇಲೆ ಒಂದು ಸಣ್ಣ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿರಿ ದೊಡ್ಡ ಇದ್ರೆ ಅರ್ಧ ಈರುಳ್ಳಿಯನ್ನೇ ಹಾಕಿರಿ ಆ ಈರುಳ್ಳಿಯನ್ನು ಬೇಯಿಸ್ತೀನಿ ತಿಂದಿ ಹಸಿ ವಾಸನೆ ಹೋಗಿ ಈರುಳ್ಳಿ ಸ್ವಲ್ಪ ಮೆತ್ತಗಾದ್ರೆ ಸಾಕ್ರಿ ಈಗ ಈರುಳ್ಳಿ ಮೆತ್ತಗ್ರಿ ಸ್ವಲ್ಪ ತುರಿದು ಇಟ್ಕೊಂಡಿರುವಂಥ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ ಹಸಿ ಶುಂಠಿ ಫ್ಲೇವರ್ ಟೇಸ್ಟ ಚೆನ್ನಾಗಿ ಬರ್ತದೆ ರೀ ಈಗ ಆ ಶುಂಠಿಯನ್ನು ಒಂದು ಅರ್ಧ ನಿಮಿಷ ಆಗಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟನೇ ಬೇಯಿಸ್ಕೊಂಡಿದ್ದೀನಿ ರೀ ನಾನು ಇಲ್ಲಿ ಎರಡು ಮೆಣ್ಸಿನ್ಕಾಯಿನ ಇದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ತುಂಬ ಖಾರ ಬೇಡ ಅಂದರೆ ಒಂದು ಮೆಣಸಿನ್ಕಾಯಿಯನ್ನೇ ಹಾಕಿರಿ ಮತ್ತು ಯಾವ ವೆಜಿಟೇಬಲ್ಸ್ ಬೇಕಂದ್ರೂ ನೀವು ಇಲ್ಲಿ ಇದನ್ನು ಹಾಕೋಬೋದು ರೀ ನೋಡಿ ಆ ಮೆಣ್ಸಿನ್ಕಾಯಿನೂ ಬೇದದ್ರೆ ಇಲ್ಲಿ ನಾನು ಒಂದು ಅರ್ಧ ಕ್ಯಾಪ್ಸಿಕಮ್ಮನ್ನು ಸಣ್ಣದಾಗಿ ಕಟ್ ಮಾಡಿ ಇದ್ದೀನಿ ನೀವು ತುರಿದು ಬಿಟ್ಟು ಹಾಕ್ಬೋದು ರೀ ತುಂಬ ಏನು ಬೇಯಿಸ್ಕೊಳಲ್ಲ ರೀ ವೆಜಿಟೇಬಲ್ಸ್ ಸ್ವಲ್ಪ ಬೇದ್ರೆ ಸಾಕು ರೀ ನೋಡಿ ಇಲ್ಲಿ ನಾನು ಒಂದು ಸಣ್ಣ ಟೊಮ್ಯಾಟೋನ ನಿಮ್ಗೆ ಇದರಲ್ಲಿ ಯಾವ ವೆಜಿಟೇಬಲ್ಸ್ ಬೇಡ ಅಂದ್ರೆ ನೀವು ಅದನ್ನು ಬಿಡ್ಬೋದು ಅಥವಾ ಮತ್ತೆ ಯಾವುದ್ರ ವೆಜಿಟೇಬಲ್ಸ್ ಎಕ್ಸ್ಟ್ರಾ ಬೇಕಂದ್ರೆ ನೀವು ಅದನ್ನು ಹಾಕೋರಿ ನೋಡಿ ಆ ಟೊಮ್ಯಾಟೋನು ಬೇಯ್ದು ಇದು ರೆಡಿ ಆಗಿದ್ರೆ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ ಈ ಒಗ್ಗರಣೆನ ಆ ಹಿಟ್ಟಿಗೆ ಹಾಕೋತೀನಿ ರೀ ಹತ್ತು ನಿಮಿಷ ಆಗಿದೆ ರೀ ನೋಡಿ ಹಿಟ್ಟನ್ನು ನೆಂದಿರ್ತದೆ ರೀ ಫಸ್ಟನ್ನೇ ಈ ಒಗ್ಗರಣೆಯನ್ನು ಹಾಕೋತೀನಿ ಹಸಿದು ಹಾಕೋದಕ್ಕಿಂತ ಈ ರೀತಿ ಬೇಯಿಸಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಒಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಅಂತ ಕೊತ್ತಂಬರಿ ಸೊಪ್ಪು ಈಗ ಇದನ್ನು ಮಿಕ್ಸ್ ಮಾಡ್ತೀನಿ ರೀ ಮಿಕ್ಸ್ ಆಗಲಿ ಫಸ್ಟ್ ನೋಡಿ ಹಿಟ್ಟು ತುಂಬ ತೆಳಗಿರ್ಬೇಕು ರೀ ಫಸ್ಟ್ ಇನ್ನು ಮಿಕ್ಸ್ ಮಾಡಿ ಆಮೇಲೆ ನಾನು ನೀರನ್ನು ಹಾಕೋತೀನಿ ರೀ ನೋಡಿ ಈಗ ಒಂದು ಗ್ಲಾಸ್ ಆಗಷ್ಟು ನೀರನ್ನು ಇದೇ ಒಂದು ಗ್ಲಾಸ್ ಆಗಷ್ಟು ಹಾಕೊಡಿದ್ದೀನಿ ರೀ ನಾನು ಹಿಟ್ಟಿನ ಕನ್ಸಿಸ್ಟೆನ್ಸಿ ಯಾವ ಥರ ಇರ್ಬೇಕಾದ್ರು ತೋರಿಸ್ತೀನಿ ರೀ ತುಂಬ ತೆಳವಾಗಿರುವಂಥ ಹಿಟ್ಟಿರ್ಬೇಕ್ರಿ ಇದು ಗಟ್ಟಿರ್ಬಾರ್ದು ರೀ ನೋಡಿ ನಾನು ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ ಹಿಟ್ಟು ಈ ಥರ ನೀರು ನೀರು ಥರ ಇರಬೇಕು ಇದೇ ಥರ ಈಗ ಇದು ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ ನೋಡಿ ಇಷ್ಟೇ ತೆಳ್ಳಗಿರ್ಬೇಕು ರೀ ನಿಮ್ಮ ಗಟ್ಟಿ ಅನ್ಸಕತ್ತಿದ್ರೆ ನೀವು ನೀರನ್ನು ಹಾಕೋರಿ ಒಂದು ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ ಅದಕ್ಕೊಂದು ಸ್ವಲ್ಪ ಎಣ್ಣೆನು ಹಚ್ತೀನಿ ನೀವು ಎಣ್ಣೆ ಬೇಡ ಹೆಲ್ದಿ ಇರಲಿ ಅಂದ್ರೆ ತುಪ್ಪನೂ ಹಚ್ಬೌದು ರೀ ಗ್ಯಾ ಪ್ಯಾನು ಪರ್ಫೆಕ್ಟಾಗಿ ಕಾಯ್ತದ್ರಿ ಗ್ಯಾಸ್ ಹೈ ಫ್ಲೇಮ್ನಲ್ಲಿ ಇರಲಿ ರೀ ಹೈ ಫ್ಲೇಮ್ದಲ್ಲಿ ಹಿಟ್ಟೇ ಹಾಕಿರಿ ಅಂದರೆ ಈ ರೀತಿ ಸಣ್ಣ ಸಣ್ಣ ತೂತುಗಳು ಏನು ಅದರ ಅದ್ರ ಸಾರಿ ಆ ಥರ ಬರ್ತಾವ ದೋಸೆ ತುಂಬಾ ಚೆನ್ನಾಗಿ ಕಾಣ್ತದ್ರಿ ದೋಸೆನೂ ಚೆನ್ನಾಗಿ ಬರ್ತದೆ ನೋಡಿ ನೋಡಿ ಮ್ಯಾಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿನಿ ಲೋ ಫ್ಲೇಮಲ್ಲಿ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಬೇಕು ರೀ ಅವಾಗ ಈ ರೀತಿ ಕೆಂಪಾಗಿ ಕ್ರಿಸ್ಪಿ ನೋಡಿ ಸಣ್ಣ ಸಣ್ಣ ಗುಳ್ಳಿ ಥರನೂ ಚೆನ್ನಾಗಿ ಬೇಯ್ದ ಚೆನ್ನಾಗಿ ಆಲ್ರೆಡಿ ಬೇಯ್ದದ್ರಿ ನೆ ಇದನ್ನು ತಿರುವಿ ಇನ್ನೊಂದು ಸ್ವಲ್ಪ ಬೇಯಿಸ್ತೀನಿ ನೋಡಿ ಎಷ್ಟು ಕೆಂಪುಗೂ ಬಂದೈತೆ ಕಲರ್ನು ಚಂದ ಬಂದದ ರವೆ ಹಾಕಿರೋದ್ರಿಂದ ಕ್ರಿಸ್ಪಿನೂ ಆಗಿರ್ತವೆ ಈ ರೀತಿ ತೂತ್ ತೂತ್ ದೋಸೆ ಬಂದ್ರೆ ಟೇಸ್ಟ್ ರೀ ಇಲ್ಲಿ ಏನೋ ಇಲ್ಲ ದೋ ಮೊಸರು ಸೋಡಾ ಏನೂ ಬಳಸ್ತೇನೆ ಮಾಡಿದಿ ನೋಡಿ ಎರಡು ಸೈಡ ಚೆನ್ನಾಗಿ ದೋಸೆ ಬೇಯ್ದದ ರೀ ಟೇಸ್ಟಿನೂ ಅದ ಹೆಲ್ದಿನೂ ಅದ ರೀ ನೋಡಿ ಒಂದು ದೋಸೆನ ಮಾಡಿ ತೋರಿಸಿದ್ದೀನಿ ರೀ ನಾನು ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿ ನಿಮ್ಗೆ ರ ಇಲ್ಲೇ ಕಾಣಕತ್ತದ ನೋಡಿರಿ ರವೆ ಹಾಕಿರೋದ್ರಿಂದ ಕ್ರಿಸ್ಪಿನೂ ಇರ್ತದೆ ಟೇಸ್ಟು ಚೆನ್ನಾಗಿ ಬರ್ತದೆ ಎಷ್ಟು ಅಷ್ಟು ಎಳುಗುನೂ ಹಾಕೋಬೋದು ಅದಕ್ಕೆ ಇನ್ನೊಂದನ್ನು ನಾನು ಹಾಕಿ ತೋರಿಸ್ತೀನಿ ರೀ ಹಾಕೋ ಮುಂದೆ ಅಷ್ಟೇ ಗ್ಯಾಸು ಹೈ ಫ್ಲೇಮ್ದಲ್ಲಿ ಇರಲಿ ರೀ ಬೇಯಿಸೋ ಮುಂದೆ ಲೋ ಫ್ಲೇಮ್ದಲ್ಲಿ ಇಟ್ಟಿನ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ರಿ ಅದನ್ನೇ ಚೆನ್ನಾಗಿ ಅವು ಗುಳ್ಳಿ ಗುಳ್ಳಿ ಥರನೂ ಬರ್ತದೆ ದೋಸೆ ಚೆನ್ನಾಗಿ ಬರ್ತದೆ ರೀ ನೋಡಿ ಕಲರ್ ನೋಡಿರಿ ತುಂಬಾ ಚೆನ್ನಾಗಿ ತೆಳಗು ಇರ್ತದೆ ಕ್ರಿಸ್ಪಿನೂ ಇರ್ತದೆ ನೋಡಿ ನಾನು ಎರಡು ದೋಸೆ ನಿಮ್ಗೆ ಮಾಡಿ ತೋರಿಸಿದ್ದೀನಿ ರೀ ಬಿಸಿ ಬಿಸಿಯಾಗಿರುವಂಥ ಒಂದು ಕಪ್ ಅಕ್ಕಿ ಇಟ್ಟಿದ್ರೆ ರೀ ಬೆಳಗಿನ ಬ್ರೇಕ್ಫಾಸ್ಟು ರೀ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ಮಸಾಲೆ ಅಕ್ಕಿ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ನೀವು ನೀವನ್ಬೋದು ಇದ್ರಾಗೇನು ಸ್ಪೆಷಲ್ ಅದು ಮಸಾಲೆ ಅಕ್ಕಿ ರೊಟ್ಟಿಗೆ ಸ್ಪೆಷಲ್ ಆಗಿನೇ ಮಾಡಿ ತೋರಿಸ್ತಾ ಇದ್ದೀನಿ ರೊಟ್ಟಿ ಚಪಾತಿ ಅನ್ನ ತಿದ್ದು ಅಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ಈ ಒಂದು ಪಾತ್ರೆಗೆ ನಾನು ದೊಡ್ಡ ಬಟ್ಲಿನೇ ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ಕೆಲವರು ರೆಡಿಮೇಡ್ ಹಿಟ್ಟು ತೊಗೋತಾರೆ ಅಥವಾ ಅಕ್ಕಿ ಬೀಸ್ ಮಾಡಿರೋ ಯಾವುದಾದ್ರೂ ತೊಗೊರಿ ಇದಕ್ಕೊಂದು ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀರಿ ಈ ವೆಜಿಟೇಬಲ್ಸ್ ಕ್ವಾಂಟಿಟಿನೇ ನೀವು ಜಾಸ್ತಿ ಕಡಿಮೆ ಮಾಡ್ಬೋದು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕೋರಿ ನೀವು ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇದ್ದೀನಿ ರೀ ಕೆಲವರು ಜಾಸ್ತಿ ಇಷ್ಟಪಡ್ತಾರೆ ಕೆಲವರು ಕಡಿಮೆ ಅಷ್ಟೇ ಸೊಪ್ಪು ಸೊಪ್ಪಾಗಿರ್ತಾರೆ ನೀವು ನೋಡಿ ಹಾಕೋರಿ ಇಲ್ಲಿ ಸೌತೆಕಾಯು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ರೀ ಬಂದು ಮೀಡಿಯಮ್ ಸೈಜು ಈರುಳ್ಳಿಯನ್ನು ತುರುದ್ಬಿಟ್ಟು ಹಾಕ್ತಾಯಿದ್ದೀನಿ ರೀ ತುರಿದು ಬಿಟ್ಟು ಹಾಕೋದ್ರಿಂದ ಚೆನ್ನಾಗಿ ಎಷ್ಟು ಬೇಕಾದ್ರೂ ಅಷ್ಟು ತೆಳುವಾಗೂ ತಟ್ಬೋದು ರೀ ಅದು ಕಟ್ ಮಾಡಿ ಹಾಕೋದ್ರಿಂದ ಅದನ್ನು ತೆಳುವಾಗಿ ತಟ್ಟಕ್ಕಾಗಲ್ಲ ಅದಕ್ಕೆ ಹತ್ತೇಳಿನೇ ನಾನು ಎಲ್ಲವಲ್ಲ ತುರಿದ್ ಬಿಟ್ಟನೇ ತಗೊಂಡಿದ್ದೀನಿ ರೀ ನೋಡಿ ಸ್ವಲ್ಪ ಕರಿಮೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಇದ್ದೀನಿ ಆದಷ್ಟು ಹೆಲ್ದಿಯಾಗಿ ಮಾಡೋ ಸಲುವಾಗಿ ನೋಡಿ ಮಕ್ಕಳು ಅಥ್ವಾ ದೊಡ್ಡವರು ಕೆಲವರು ವೆಜಿಟೇಬಲ್ಸ್ ಜಾಸ್ತಿ ತಿನ್ನಲ್ಲ ಈ ರೀತಿಯಾದರೂ ಜಾಸ್ತಿ ತಿನ್ನತ್ತೇಳಿ ಹಾಕಿದ್ದೀನಿ ರೀ ಒಂದು ಐದು ಮೆಣ್ಸಿನ್ಕಾಯಿಯನ್ನು ಪೇಸ್ಟ್ ಮಾಡಿ ಇದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ಕಡಿಮೆ ಖಾರ ತಿನ್ನೋರು ಒಂದು ಮೂರು ಮೆಣಸಿನ್ಕಾಯಿ ಅಷ್ಟನ್ನೇ ಹಾಕೋದು ಒಂದು ಸ್ಪೂನ್ ಆಗಷ್ಟು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಇದಕ್ಕೊಂದು ಮೂರು ಸ್ಪೂನ್ ಆದಷ್ಟು ಮೊಸರನ್ನ ಹಾಕ್ತಾ ಇದ್ದೀನಿ ಸಪ್ಪುಗಿರು ಮೊಸರು ಇದು ಹಾಕೋದ್ರಿಂದ ಅಕ್ಕಿ ರೊಟ್ಟಿ ತುಂಬಾ ಸಾಫ್ಟು ಹೋಗ್ತಾವ್ರಿ ಟೇಸ್ಟ್ನು ತುಂಬಾ ಚೆನ್ನಾಗಿ ಬರ್ತದೆ ರೀ ನೋಡಿರಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ ಈರುಳ್ಳಿನೂ ತುರುದ್ಬೆಟ್ಟು ಹಾಕಿರೋದ್ರಿಂದ ಸೌತೆಕಾಯಿ ಎಲ್ಲನೂ ನೀರು ಬಿಡ್ತದೆ ಫಸ್ಟ್ ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ರೀ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಕತ್ತದ ಈಗ ಇದಕ್ಕೆ ನೀರನ್ನು ಹಾಕಿ ಕಲಸಿ ರೆಡಿ ಮಾಡ್ಕೊತೀನಿ ರೀ ಕೆಲವರು ಇದನ್ನು ಬಿಸಿನೀರಲ್ಲಿ ಕಲಿಸ್ತಾರೆ ನಾನು ಏನಿಲ್ಲ ನಾರ್ಮಲ್ ವಾಟರ್ ತಣ್ಣೀರಲ್ಲೇ ಕಲಿಸ್ತಾ ಇದ್ದೀನಿ ನೋಡಿ ತುಂಬ ಗಟ್ಟಿನೂ ಕಲಿಸಿದ ಸಾಫ್ಟಾಗಿಯೇ ಹಿಟ್ಟನ್ನು ಕಲಿಸಿ ರೆಡಿ ಮಾಡ್ಕೋತೀನಿ ಕೆಲವರು ಅಕ್ಕಿ ಹಿಟ್ಟು ಅಂದರೆ ಜಿಗಿ ಇರಲ್ಲ ಅಂತ ಹೇಳಿ ಬಿಸಿ ನೀರನ್ನು ಹಾಕಿ ಕಲಿಸ್ಕೋತಾರೆ ಏನಿಲ್ಲ ನೋಡಿ ನಾರ್ಮಲ್ ನಲ್ಲಿ ಕಲಸಿ ತಗೋತಾ ಇದ್ದೀನಿ ನೋಡಿ ತುಂಬಾ ಗಟ್ಟಿ ಕಲಿಸ್ಬಾರ್ದು ರೀ ಅವಾಗ ರೊಟ್ಟಿನೂ ಗಟ್ಟಿಯಾಗಿಯೇ ಅಂದ್ರೆ ಆಗ್ತಾವ ರೀ ಅದು ನೋಡಿ ನಾನು ಹಿಟ್ಟನ್ನು ತೋರಿಸ್ತೀನಿ ನೋಡಿರಿ ಎಷ್ಟು ಮೆತ್ತ ಕಲಿಸ್ಕೊಂಡಿದ್ದೀನಿ ನೋಡಿ ಇಷ್ಟನ್ನೇ ಇರಲಿಲ್ಲ ಈಗ ಇದು ಕರೆಕ್ಟಾಗಿ ರೆಡಿಯಾಗಿದೆ ಹಿಟ್ಟನ್ನು ನಾನು ನಿಮಗೆ ರೊಟ್ಟಿಯನ್ನು ತಟ್ಬಿಟ್ಟು ತೋರಿಸ್ತೀನಿ ರೀ ಇದು ಚಪಾತಿ ಮಾಡೋ ತಗಡನ್ ತಗೊಂಡೀನ್ ರೀ ಇದ್ರ ಮೇಲೆ ಮಾಡಿ ನಾನು ಈ ಹೋಳಿಗೆ ಶೀಟನ್ನು ತೊಗೋತಾ ಇದ್ದೀನಿ ನೋಡಿ ಈ ಶೀಟ್ ಅಂತೂ ಎಲ್ಲ ಕಡೆ ಈಗ ಸೂಪರ್ ಬಜಾರ್ದಲ್ಲಿ ಎಲ್ಲ ಕಡೆ ಅವೈಲೇಬಲ್ ಇರ್ತದೆ ರೀ ಇದ್ರ ಮೇಲೆ ಎಷ್ಟು ಬೇಕಷ್ಟು ತೆಳುವಾಗಿ ತಟ್ಕೋಬೋದು ನೋಡಿ ಇದಕ್ಕೊಂದು ಸ್ವಲ್ಪ ಎಣ್ಣೆ ನಚ್ಕೋತೀನಿ ನೋಡಿರಿ ಈಗ ತುಂಬ ಕಡಿಮೆ ಎಣ್ಣೆಯಲ್ಲೂ ಮಾಡ್ಕೋಬೋದು ರೀ ಇದನ್ನು ನೋಡಿ ಇಷ್ಟ ಹೋಳಿಗಳನ್ನ ತೊಗೋತೀನಿ ಕೆಲವರು ಅಕ್ಕಿ ರೊಟ್ಟಿ ಅಂದ್ರೆ ತಪ್ಪು ತಪ್ಪಾಗಿ ತಡ್ತಾರೆ ಈ ರೀತಿ ಶೀಟ್ ಮೇಲೆ ತಟ್ಟೋದ್ರಿಂದ ಎಷ್ಟು ಬೇಕೋ ಅಷ್ಟು ತೆಳುವಾಗಿನೂ ತಟ್ಕೋಬಹುದು ಮತ್ತೆ ಆ ಮೊಸರು ಹಾಕಿರೋದ್ರಿಂದ ತುಂಬಾ ಆಗಿನೇ ಬರ್ತವೆ ಅಕ್ಕಿ ರೊಟ್ಟಿ ನೀಟಾಗಿ ಈ ರೀತಿ ತಟ್ಕೋರಿ ಎಷ್ಟು ಬೇಕೋ ಅಷ್ಟು ತೆಳುವಾಗಿನೂ ತಟ್ಕೋಬಹುದು ಇದನ್ನು ನೋಡಿ ಎಷ್ಟು ಚೆನ್ನಾಗೋದು ಈ ರೀತಿ ಎಲ್ಲ ವೆಜಿಟೇಬಲ್ಸ್ ಹಾಕಿರ ನೋಡೋಕೆ ಕಲರ್ಫುಲ್ಲಾಗಿನೂ ಚೆನ್ನಾಗಿ ಕಾಣಕ್ತದ ಟೇಸ್ಟ್ನು ಚೆನ್ನಾಗಿರ್ತದೆ ಮತ್ತು ತುಂಬಾ ಇದು ನೋಡಿ ಎಷ್ಟು ಚೆನ್ನಾಗಿ ತೆಳವಾಗಿನೇ ತಟ್ಕೊಂಡಿದ್ದೀನಿ ರೀ ಆಲ್ರೆಡಿ ತವೆಯನ್ನು ಕೈಲಿಕ್ಕೆ ಇಟ್ಟಿದ್ದೀನಿ ಇದನ್ನು ಬೇಯಿಸೋಣ ನೋಡಿ ಈ ರೀತಿ ಇದನ್ನು ಹಾಕಿಬಿಡಿದ್ರಿ ಶೀಟನ್ನೇ ನೋಡಿ ಒಂದು ಸ್ವಲ್ಪ ಒಂದು ನಿಮಿಷ ಹಾಗೆ ಬಿಡುದ್ರಿ ಆವಾಗ ಅದು ಬೇಯ್ದ ಮೇಲೆ ಶೀಟ ತಾನಾಗಿ ಬಿಟ್ಬಿಡ್ತದೆ ರೀ ಅದು ನೋಡಿ ತೆವಿನೂ ಚೆನ್ನಾಗಿ ರೀ ನೋಡಿ ಈ ರೀತಿ ಬೇಯ್ದ ಮೇಲೆ ಆ ಶೀಟನ್ನು ತಾನೇ ರೀ ಅದಕ್ಕೆ ಹಿಟ್ಟು ಇನ್ನೊಂದು ಸ್ವಲ್ಪ ಎಣ್ಣೆನ ಹಚ್ಕೋತಾ ಇದ್ದೀನಿ ನಾನು ನೋಡ್ರಿ ತಿರುಗಿನೂ ಬೇಯಿಸುಣ್ರಿ ನೋಡಿ ಎಷ್ಟು ತುಂಬಾ ಚೆನ್ನಾಗಿ ಬಂತಾವ್ರಿ ನೋಡಿರಿ ಇದು ಬೇಯ್ದವ್ರಿ ಇನ್ನೊಂದನ್ನು ನಾನು ನಿಮ್ಗೆ ತಟ್ಟಿ ಬೇಯಿಸ್ಬಿಟ್ಟು ತೋರಿಸ್ತೀನಿ ರೀ ಇದು ನನ್ನ ಕಥಕ ಸೈಡಿಗೆ ರೀ ನೋಡಿ ಎಷ್ಟು ತೆಳುವಾಗಿಯೇ ನೋಡಿ ನೋಡಿರಿ ಕೆಲವರು ತುಂಬಾ ತಪ್ಪಾಗಿ ತಟ್ಟಿರ್ತಾರೆ ನೋಡಿ ಇದು ನನ್ನ ಕಥಕ ಸೈಡಿಗೆ ಇಡ್ತೀನಿ ರೀ ಇನ್ನೊಂದನ್ನು ತಟ್ಟಿ ತೋರಿಸ್ತೀನಿ ನಿಮಗೆ ಕನ್ನಡತಿ ಅಡಿಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡ್ರಿ ಈಸಿ ಆಗಿನ ನೋಡಿ ಆದಷ್ಟ ಹಿಟ್ಟು ತುಂಬಾ ಗಟ್ಟಿ ಮಾಡ್ಕೋಬಾರದ್ರಿ ಈ ರೀತಿ ಏನು ಮಾಡಬೇಕು ಸ್ವಲ್ಪ ಹಿಟ್ಟನ್ನ ಸಾಫ್ಟಾಗಿಯೇ ಆಗಿನೇ ನೋಡಿ ತಟ್ಟಕ್ನು ಈಸಿ ಎಷ್ಟು ಚೆನ್ನಾಗಿ ಎಷ್ಟು ಬೇಗನೆ ನೋಡ್ರಿ ಎಷ್ಟು ರೊಟ್ಟಿ ನೋಡಿ ಈಗ ಇದನ್ನ ಬೇಯಿಸ್ರಿ ನೋಡಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಅಕ್ಕಿ ರೊಟ್ಟಿ ಮಾಡೋದು ಕಡಿಮೆ ರೀ ಜೋಳದ ರೊಟ್ಟಿನೇ ಜಾಸ್ತಿ ನಾವು ಮಾಡೋದು ಜೋಳದ ರೊಟ್ಟಿ ಚಪಾತಿ ತಿಂದು ಬೇಜಾರಾಗಿತ್ತು ಅವಾಗ ನಾವು ಈ ರೀತಿ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಮಾಡ್ಕೋತೇವ್ರಿ ನೋಡಿ ಎರಡು ರೊಟ್ಟಿಯನ್ನ ನಾನ್ ಮಾಡಿ ತೋರಿಸಿದಿನಿ ನೋಡಿ ಎರಡು ರೊಟ್ಟಿನ ಮಾಡಿ ತೋರಿಸಿದಿನಿ ನೋಡಿ ನಾನ್ ನಿಮ್ಗೆ ತೋರಿಸ್ತೀನಿ ನೋಡ್ರಿ ಎಷ್ಟ್ ತೆಳುವಾಗಿ ಬಂದ ನೋಡ್ರಿ ರೊಟ್ಟಿ ತುಂಬಾನೇ ಊರ್ದಪ್ ಮಾಡ್ತಾರೆ ನೋಡಿ ಎಷ್ಟ್ ಸಾಫ್ಟ್ ಬಂದಾವ ಈ ರೀತಿ ಮೊಸರು ಹಾಕಿಲ್ಸೋದ್ರಿಂದ ಅಕ್ಕಿ ರೊಟ್ಟಿ ಇಷ್ಟು ತುಂಬಾ ಸಾಫ್ಟ್ ಇವಾಗ ಕೆಲವರು ಇರೋ ಗಟ್ಟಿ ಬರ್ತಾವೆ ಅಥವಾ ಅಂತ ಹೇಳಿ ಈ ದಿನ ಇಟ್ಟರು ಇಷ್ಟೇ ಸಾಫ್ಟ್ ರೀ ಇವ್ನು ಕೆಲವರು ಉಪ್ಪಿನಕಾಯಿ ಜೊತೆ ತಿಂತಾರೆ ಶೇಂಗಾ ಚಟ್ನಿ ಮೊಸರು ಜೊತೆ ತಿನ್ಬೋದು ಕಾಯಿ ಚಟ್ನಿ ಜೊತೆ ತಿನ್ಬೋದು ಟೊಮೆಟೊ ಕೋಚು ಜೊತೆನೂ ತಿಂತಾರೆ ನೋಡಿ ತುಂಬಾ ಚೆನ್ನಾಗಿ ಆಗಿರುವಂಥ ಅಕ್ಕಿ ರೊಟ್ಟಿ ಬಂದವ್ರೆ ಜೋಳದ ರೊಟ್ಟಿ ಚಪಾತಿ ತಿಂದು ಬೇಜಾರಾಗಿತ್ತಂದ್ರೆ ಈ ಮಸಾಲೆ ಅಕ್ಕಿ ರೊಟ್ಟಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನೋಡಿರಿ ನನಗೆ ಸಪೋರ್ಟ್ ಮಾಡೋಕ ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ